ಇನ್ನೊಂದು ನೆನ್ಪಿಡ್ಕೋಬೇಕು, ಏನು ಭೂ ಮಂಜೂರಾತಿ ಮಂಜೂರಾತಿ ಆದ್ಮೇಲೆ ರದ್ದು ಮಾಡುವ ಅಧಿಕಾರ ಎ ಸಿಗೆ, ಡಿ ಸಿಗೆ, ತಹಸೀಲ್ದಾರ್ಗಿಲ್ಲ. ಇದು ಉಚ್ಚ ನ್ಯಾಯಾಲಯ ಹೇಳಿದೆ, ಬರ್ಕೋಬೇಕು. I L R ಸಾವಿರದ ಒಂಬೈನೂರ ತೊಂಬತ್ತೆಂಟು Karnataka high court page number ನಾಲ್ಕು ಸೊನ್ನೆ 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 ನಾಲ್ಕು ಸಾವಿರ ಹೇಳು. I L R ಹೇಳ್ರಿ, I L R ಸಾವಿರದ ಒಂಬೈನೂರ ತೊಂಬತ್ತೆಂಟು Karnataka high court page number ನಾಲ್ಕು ಸಾವಿರ. ಏನಂತ ಗ್ರಾಂಟ್ ಮಾಡಿದ್ಮೇಲೆ ಕ್ಯಾನ್ಸಲ್ ಮಾಡೋ ಅಧಿಕಾರ ಸರ್ಕಾರಕ್ಕೆ ಒಟ್ಟು ಡಿ ಸಿಗಿಲ್ಲ, ಎ ಸಿಗಿಲ್ಲ, ತಹಸೀಲ್ದಾರ್ಗಿಲ್ಲ. ನೆನ್ಪಿಡ್ಕೋಬೇಕು. ಅರಣ್ಯ ಅಧಿಕಾರಿಗಳಿಗೆ ಹೇಳೋಕ್ಕೋಸ್ಕರನೇ ಪತ್ರ ಇದೆ, ಸಾಗುವಳಿ ಚೀಟಿ ಇದೆ, ಪಾಣಿ ಇದೆ, ಮುಟೇಶನ್ ಇದೆ. ಅವ್ರು ಬಂದ್ರೆ ಅವ್ರ ಮೇಲೆ ಕೇಸ್ ಹಾಕ್ಬೇಕು. ಆ ತಮ್ಮ ನನ್ಗೈತೆ, ಇವೆಲ್ಲ ಬರ್ರಿ. ಯಾಕೆ ಅಂದ್ರೆ ಅವರು ಕಾಕಿ ಬಟ್ಟೆ ಹಾಕಿದ ತಕ್ಷಣ ಕಾನೂನನ್ನ ಗಾಳಿಗೆ ತೂರಿ ಇವತ್ತು ಅಕ್ಕರೆ ಎರಡು ಕೇಸ್ ಇತ್ತು. ರಂಗಾಪುರದಲ್ಲಿ ಐದು ಗಂಧದ ಗಿಡ ಕಡ್ಬಿಟ್ಟವ್ರೆ, ಅವ್ರ ಗಂಧದ ಕೇಸು. ಚಂದಾಪುರದಲ್ಲಿ ಐದು ಗಂಧದ ಗಿಡ, ಗಂಧದ ಗಿಡ ಸಣ್ಣ ಗುತ್ತಲು ಆಗ ಏಯ್ಟಿ ಸಿಕ್ಸ್ ಕೇಸು. ಗಂಧದ ಕೇಸ್ ಹಾಕ್ಬೇಕು ಅಂದ್ರೆ ನಂತರ ದಪ್ಪ ಮರ ಕಡ್ದಿ ಮಾರ್ಬೇಕು. ಅದಕ್ಕೆ ಗಿಡ ಖರ್ಚು ಗಿಡ, ಕುರ್ಚು ಗಿಡ ಇದಾವಲ್ಲ, ಅಂತ ಗಂಧದ ಗಿಡ ಕಡಿದ್ರೆ ಏಯ್ಟಿ ಸಿಕ್ಸ್ ಕೇಸ್ ಹಾಕಿದ್ರೆ. Eighty six Karnataka forest act ಕಡೆಯಲ್ಲಿ ರಂಗಾಪುರದಲ್ಲಿ ಅರವತ್ತೆಂಟು ಜನ ಮೇಲೆ, ಚಂದಾಪುರದಲ್ಲಿ ಹದಿನೈದು ಜನ ಮೇಲೆ ಹಾಕಿದ್ದಾರೆ. ಹಂಗಾಗಿ ಶಾರದಕ್ಕ ಅಂತೂ ಚಂದ್ರೇಗೌಡ್ರೆ, ನೀವು ಲಾಯರ್ ಆಗಿ ರಾಜಕೀಯ ಮಾತಾಡಬೇಡಿ, ಕಾನೂನು ಮಾತ್ರ ಹೇಳಬೇಕು ಅಂತ ಹೇಳಿದ್ದಾರೆ. ಕಾನೂನು ಹೇಳಿದ್ದೀನಿ, ಆ ಮನವಿಯಲ್ಲಿ ಎಲ್ಲ ಬರ್ದಿದ್ದೀನಿ. ನೀವೆಲ್ಲ ಹೇಳ್ರಿ, ನೀವೆಲ್ಲ ತಿಳಿದವರು, ಯಾರು ಬಂದಿರಲ್ಲ, ನೀವೆಲ್ಲ ತಿಳಿದವರು, ತಿಳಿದವರಿಗೆ ತಿಳಿಸಿ ಈ ಕಾನೂನು ಹೋರಾಟವನ್ನು ಆಡ್ಲಿ. ನಾವು ಶಾರದಕ್ಕನ ಜೊತೆ ನಾನು ಇದೀವಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ ಮೇಲೆ ಧನ್ಯವಾದ.